ನಿಂಗಪ್ಪ ಚ ಬ ಬೈಚು ಅಪ್ಪಟ ನಮ್ಮ ಅಭಿಮಾನಿ ಬಳಗ, ಕಲಘಟಗಿ ತಾಲೂಕ ಸಾಕಿನ ಗಂಜಿಗಟ್ಟಿ. ಇವರು ನಮ್ಮ ಕಲೆಯನ್ನು ಮೆಚ್ಚಿ 501 ರೂಪಾಯಿ ಕೊಟ್ಟಾರ. ಇವರಿಗೆ ನಾವು ತುಂಬಾ ಆಭಾರಿಯಾದವರ. ಶ್ರೀಕಾಂತ್ ಸಾಕಿನ ಹೊನ್ನಾಪುರ ಬಸ್ಸು ಮಾಸ್ತರ, ಬಸ್ಸು ಮಾಸ್ತರಿಗೆ 101 ರೂಪಾಯಿ. ಚಂದ್ರು ಮಾಸ್ತರ, ಯಾಕ ಅರ್ಧ ರಾತ್ರಿಗೆ ಇದು ಕೂಡಲ ಸಂಗಮಕ್ಕೆ ಸಮೀಪ ಮಾಡ್ದಂಗ ನೀನ ಮನಸ್ಸು ಚಂಚಲ ಮಾಡ್ಕೋಬೇಡ, ಬಲಗೈಯಾಗ ನೀನು ಗಟ್ಟಿಯಾಗಿ ಲಿಂಗು ಹಿಡ್ಕೋ ಅಂತ ಹೇಳೇನಿ. ಬ್ರಹ್ಮಾಸ್ತ್ರ ವಜ್ರಾಸ್ತ್ರ ಯಾಕೆ ಬರ್ತಾವ ಅಂತ ಕೇಳ್ತೀಯಲ್ಲ ಮಾಸ್ತರ. ಕೇಳ್ರಿ, ಅವೇ ಕ್ಷಣ ಅದ ಮಾಸ್ತರ. ವಜ್ರಾಸ್ತ್ರ ಅಂದ್ರ ಮಾಂತೇಶ್ ಮಾಸ್ತರ, ಬ್ರಹ್ಮಾಸ್ತ್ರ ಅಂದ್ರ ಬಸ್ಸು ಮಾಸ್ತರ. ಮತ್ತೆ ಇನ್ನೂ ಎಂತ ಅಸ್ತ್ರ ಬೇಕು ನೀನು? ಆ 19 ನಿನಗೆ ವಯಸ್ಸಿದ್ದಾಗ ನನಗೆ 21 ಅದಾವ ಅಂತೀನಿ. ಎಷ್ಟು ಅದಾವ ನಿನ್ನ ಕರೆಕ್ಟ್ ಕೈ ಐತೆ. ಆಧಾರ್ ಕಾರ್ಡ್ ಮತ್ತೆ ಹಿರಿಯರ ಕೈ ಕೊಡಿಸ್ಬೇಕಾಕೈತೆ. ಮತ್ತೆ ಆಧಾರ್ ಕಾರ್ಡ್ ಹಿರಿಯರ ಕೈ ಕೊಡ್ಬೇಕಾಕೈತಿ. 2 ವರ್ಷಕ್ಕಷ್ಟ ದೊಡ್ಡ ಗಿಡ ಅಂತ ಹೇಳ್ತೀನಿ ನೀನು. ನನಗೆ 19, ನಿನಗೆ 21 ಇದ್ದು ನನಗೆ ಅಂತ ಹೇಳ್ತೀನಿ. ಹೌದಾ? ನಿನ್ನ ಆಧಾರ್ ಕಾರ್ಡ್ ಅಲ್ಲಿ ಸಂಶಿ ಸಿದ್ದು ಮಾಸ್ತರ್ ಕೈಯಾಗ ಕೊಡ್ಬೇಕು. ಮತ್ತೀಗ ಆಧಾರ್ ಕಾರ್ಡ್ ಕೊಡೋ ಮಟ್ಟ ನಿನ್ನ ಒಟ್ಟ ಈ ಸಂಶಿ ಮಠ ಬಿಟ್ಟು ಕೇಳುವಂಗಿಲ್ಲ. ಇಲ್ಲಾರ ಹೋದ ಆ ಸಿದ್ಧಾರೂಢ ಮಠದ ಕೊನೆಯಾಗ ಹಾಕ್ತೇವೆ ಮತ್ತೆ ನಿನ್ನ. ಹಾ, ಶರಣರು ಅಸ್ತ್ರ ಹಿಡ್ಕೊಂಡಾರಂತ ಹೇಳ್ತಿ ಮಾಸ್ತರ. ನನ್ನ ಶಿಷ್ಯರ ಬಳಗ ಒಂದೊಂದು ಅಸ್ತ್ರ ಬಿಟ್ಟೇನಂತ ಹೇಳಿ ಮಾಸ್ತರ. ಕೇಸರಿ ಕಾವಿಯ ಬಣ್ಣದ ಬಾವುಟ ಹಿಡ್ಕೊಂಡ ಕೂಡಲ ಸಂಗಮ ಕೊಂಟನಿ. ವಜ್ರಾಸ್ತ್ರ ಬ್ರಹ್ಮಾಸ್ತ್ರ ನಿಮ್ಮ ಮ್ಯಾಗ ಪ್ರಯೋಗ ಮಾಡಕ ಬಿಟ್ಟನಂತ ಹೇಳಿನು ಮಾಸ್ತರ.
ನನ್ನ ಬೆಳೆಸಿರಂತಾನ ನಿಮ್ಮ ಮಾಸ್ತರ. ಬೆಳಿವಲ್ರಿ. ಚಿಕ್ಕಮಳ್ಳಳ್ಳಿಯ ಹಿರಿಯರ ನಮ್ಮೂರ ಸಣ್ಣ ಕಲಾವಿದನ ಬೆಳೆಸಂತ ಬಂದಿದ್ರು ಮಾಸ್ತರ. ಒಳ್ಳೆ ಅಂದಿಲ್ಲ ನಾನು. ಮಾರುತಿ ಹಿಂಗ ರಾಗ ಮಾಡ, ಹಿಂಗ ಪಟ್ಟಿ ಹಿಡಿ, ಹಿಂಗ ಹಾಡ್ಬೇಕಂತ ಹೇಳ್ಕೊಂತ ಹಾಡೀನಿ. ಮತ್ತೆ ನೀ ಯಾಕ ಕೆಲಸ ಮಾಡಿಲ್ಲ ಓ ಮಾಸ್ತರ? ಹಾ, ಅದಕ್ಕೆ ಬೆಳೆಸಿ ಅವನ ಅಂತ ಹೇಳ್ತಾರೆ. ಅವರಪ್ಪ ಅವರ ಬೆಳೆಸಿರ್ತಾರ. ಒಂದು ಛಾಯೆ ಕೊಡ್ಬೇಕಾಗೈತಿ ಮನುಷ್ಯ. ಒಂದು ಬಿಳೆ ಪರದೆ ಇರ್ತೈತಿ ಅಂದ್ರೆ ಛಾಯೆ ಬಿದ್ದ ಪಿಕ್ಚರ್ ಕಾಣ್ತೈತಿ ಅದ. ಹಂಗ ಕಾಣೋದಿಲ್ಲ, ಛಾಯೆ ಬೀಳ್ಬೇಕದಕ್ಕೆ. ಅದಕ್ಕ ಗಟ್ಟಿಯಾಗಿ ಲಿಂಗು ಹಿಡ್ಕೊಳಕ ಹೇಳ್ಕೊನಿ, ನಿನಗ ಪರಮಾತ್ಮ ಹಂಗ ಪ್ರತ್ಯಕ್ಷ ಆಗೋದಿಲ್ಲ. ಹಿಂಗ ಹಿಡ್ಕೋ, ಕರೆಕ್ಟಾಗಿ ಬಸವನ ಸ್ಮರಣೆ ಮಾಡ. ನೀನು ಕಾಲಿನಿ ಅನ್ನಕ್ ಹೋಗಿ ಶಾಲಿನಿ ಅಂತಿ, ಶಾಲಿನಿ ಅನ್ನಕ್ ಹೋಗಿ ಕಾಲಿನಿ ಅಂತಿ. ಹಾ? ಏನು ನೀನ್ ಹೆಣಗಲ ಬೇಡ ಅವನ. ಮತ್ತ ನಾವು ಹಿಂದಿನ ಲೆಕ್ಕಕ್ಕೆ ಬರೋದು ಬೇಡ. ಸಿದ್ದಾಪುರ ಮಾಸ್ತರ್ ಅವರು 101 ರೂಪಾಯಿ ಕೊಟ್ಟಾರ. ಬಸ್ಸೈ ಮಾಸ್ತರ ಸಿದ್ದಾಪುರದವರು 101 ರೂಪಾಯಿ ಕೊಟ್ಟಾರ. 12 ವರ್ಷ ನೀವು ಭಜನಾ ಬಿಡಾಕ ಕಾರಣ ಏನಿತ್ತಂತಾರ ಮಾಸ್ತ. ನನ್ನ ಶಿಷ್ಯರ ಬಳಗ ಬ್ರಹ್ಮಾಸ್ತ್ರ ವಜ್ರಾಸ್ತ್ರ ಅವರ ನಾ ಹಿಡಿಯುವಂತ ಪೈಲ್ವಾನ್ರು ಕುಸ್ತಿ ಹಿಡಿಯಾಕತ್ತಾರ. ನಾ ಯಾರು ಹಿಡಿಬೇಕಪ್ಪ? ಹಾ, ಅದಕ್ಕ ಕೂಡಲ ಸಂಗಮ ದಾರಿ ಹೇಳೋದನ್ನ ಅಂತ ಹೇಳಿ ನಾ. ಹೌದಾ? ಕೇಳ ಮಾಸ್ತರ ಮಾಡಿ 12 ವರ್ಷ ಸತ್ತು ಭಜನೆ ಮಾಡಿ ನಾನು ಒಂದ್ ಎಂಟತ್ತು ಭಜನೆ ಮಾಡಿರ್ಬೇಕು. ಸವಾಲ್ ಭಜನೆ ಅಂದಿಲ್ಲ, ಮಾಸ್ತರ ಅಂತ ಅಂದಿದ್ದೆ ಸಂಶಯ ನಾನು. 12 ವರ್ಷದಾಗ ಕೇಳ ಮಾಸ್ತರ ಅಂದಿದ್ದೆ ಇವತ್ತು. ಇದು ನಮ್ಮೂರ್ ಗಡೆಮುರಾಡಿ ಸಾಕ್ಷಿ. ಮತ್ತೆ ಸಂಶಯ ನನ್ನ ಅಭಿಮಾನಿ ಬಳಗ ಫೋನ್ ಮಾಡಿ ಕೇಳ್ತಾರ, ಭಜನೆ ಇಡತ್ತೇವ ನಿಮ್ಮದ ಮಾಸ್ತರ. ನನ್ನ ಭಜನೆ ಅದು ಹಾಕಬೇಡ್ರಿ, ನಮ್ಮ ಊರಿಗೆ ಬರಬೇಡ್ರಿ, ನಾ ಬರುವುದಿಲ್ಲ ಈಗ ಅಂದ್ರ ಮುಂಜಾನೆ 6:30ಗೆ ಬಂದು ನನ್ನ ಮನೆ ಕಟ್ಟಿ ಹಾಕುತ್ತಾರೆ. ಊರಾಗ ರೊಕ್ಕ ಪಟ್ಟಿ ಎಬ್ಸೇವಿ, ಈ ಪಟ್ಟಿ ಬುಕ್ಕುವರ ತಗೋ, ಇಲ್ಲ ನಮ್ಮೂರ್ ಭಜನೆಗೆ ಬಾ. ಇಲ್ಲ ಈ ಪಟ್ಟಿ ಕೊಟ್ಟಿದ್ದ ಈ ಬುಕ್ಕನ್ನು ತಗೋ, ನೀ ರೊಕ್ಕನ ತಗೋ, ನಾವು ಬರಬಾರ್ರಿ ಮಾಸ್ತರ, ನಾವು ಭಜನೆ ಇಡುದಿಲ್ಲ, ನಿನ್ನ ಹೆಸರು ಮ್ಯಾಗ ರೊಕ್ಕ ವಿಷಯ ಬರ್ಬೇಕು ನೀ ಅಂದ್ರ. ಹಾ, ಅದಕ್ಕೆ ಬಂದು ನಾವು ಭಜನೆ ಮಾಡಕತ್ತೀವಿ ತಣ್ಣ ಕೊಂಡ್ರಕ. ಅದಕ್ಕೆ ಬಂದು ಭಜನೆ ಮಾಡಕತ್ತೇವಿ. ನೀ ಹೇಳ್ತಿ ಭಗತ್ ಸಿಂಗ್ ಹಾಡಬೇಡ, ಶಿವಾಜಿ ಹಾಡಬೇಡ ಅಂತಿ.
ಶಿವಾಜಿ ಮಹಾರಾಜನೇ ಇರ್ಲಿಲ್ಲ ಅಂದ್ರ ನೀನು ಹತ್ತಿ ಕಟ್ಟಿಗೆ, ಇದು ತೊಗರಿ ಕಟ್ಟಿಗೆ ಹಿಡಿ ಹಿಡ್ಕೊಂಡ ಕಸ ಹೊಡಿತಿದ್ದಿ ರಸ್ತೆದಾಗ. ಭಗತ್ ಸಿಂಗ್ ಇರ್ಲಿಲ್ಲ ಅಂದ್ರ ನೀನು ಏನ್ ಮಾಡ್ತಿದ್ದಿ ಗೊತ್ತ? ಅದಕ್ಕ ದೊಡ್ಡ ಮಹಾನ್ ವ್ಯಕ್ತಿಗಳವರು. ಮನೆಗೊಬ್ಬ ಭಗತ್ ಸಿಂಗ್ ಅದಾನ ಸಂಶಿ ಒಳಗೂ, ತಲೆಯಾಗಿರ್ಲಿ. ಮನೆಗೊಬ್ಬ ಶಿವಾಜಿನೂ ಅದಾನ, ಮನೆಗೊಬ್ಬ ರಾಯಣ್ಣನೂ ಅದಾನ. ಮಾಸ್ತರ, ಇವೆಲ್ಲ ಬಿಡು. ತತ್ವ ಅಂದ್ರ ನಾವು ಸಮಾಜ ಸುಧಾರಿಸ್ಬೇಕು ಅಂತ ಸಾಹಿತ್ಯ ಮಾಡ. ಬೆಳತನಕ ಟೈಮ್ ಕೊಡ್ತೇವೆ ಮಾಸ್ತರ, ನಾವು ನಮ್ಮ ಶಿಷ್ಯರು ನಿಮಗ. ಸಿಟ್ಟಾಗ್ಬೇಡ್ರಿ. ತತ್ವದ ಪದ ಯಾರ ರಾಗದಾಗ ಹಾಡ್ತೀರಿ? ನೀ ತತ್ವದ ಪದ ಯಾಕೆ ಹಾಡೋ ನಿಂತಿಯಲ್ಲ? ಹಾಡಿದ್ರೆ ಶುದ್ಧವಾಗಿರ್ಬೇಕು. ಇಲ್ಲಿ ಶಾಣ್ಯರು ಬಹಳ ನಂಬಿಕೆ ಶಾಣ್ಯರು ಬಂದು ಕೂತಿರ್ತಾರೆ ಇಲ್ಲಿ. ನಾವೇನು ದೊಡ್ಡ ಬಸವನಕೊಪ್ಪ ಮಾಸ್ತರ್ ಏನ್ ದೊಡ್ಡ ಶಾಣೆ ಅಲ್ಲ, ಮಮದಾಪುರ ಚಂದ್ರು ಮಾಸ್ತರ್ ಏನ್ ದೊಡ್ಡ ಶಾಣೆ ಅಲ್ಲ, ಚಿಕ್ಕಮಳಳ್ಳಿ ಮಾಸ್ತರ್ ಶಾಣೆ ಅಲ್ಲ, ದೇವನಕೋಣ ಮಾಸ್ತರ್ ಇವ್ರು ತಲೆ ಮ್ಯಾಲ ಹಾರೋರು ಬಂದು ಕೂತಾರೆ ಇಲ್ಲಿ. ಅಷ್ಟು ಶಾಣ್ಯರು ಕುಂತಿರ್ತಾರೆ. ಅದಕ್ಕ ಆ ರಾಗ ತಾಳ ನೀ ಹಾಡ, ನಾ ಹಾಡಿ ತೋರಿಸ್ತೇನೆ. ನಿನಗೆ ನೀಗುದಿಲ್ಲ ಅಂತ ಹೇಳಿ ನಾವು ಹಾಡಿದೇವೆ ಇಬ್ರು ಕೂಡಿ. ಹಾ ಮಾಸ್ತರ್. ಊರಿಗೆ ವಾಳಿಯಾಗಬೇಡ, ತಡಿ ತಡಿ. ಸಣ್ಣ ವಯಸ್ಸೈತಿ ಹುಡುಗ, ನೋಡ್ಕೊಂಡು ನಡಿ. ಒಂದರ ನಿನ್ನ ಬಾಯಾಗ ಬರಾಕತ್ತಾವ ಇವು? ನಾನು ಮುದುಕ ಅನ್ಪ ಬಿಟ್ಟು ಮತ್ತೆ 12 ವರ್ಷಕ್ಕೆ ಆ ರಾಮ ವನವಾಸ ಸೋಸಿ ಹೆಂಗ್ ಬಂದ ನಂಗೆ ಬಂದು ನೋಡಕತ್ರು ಮತ್ತು ಅಲ್ಲೇ ಇದೀಪ. ಒಂದ್ ಎರಡು ಹೆಜ್ಜೆ ಮುಂದೆ ಬಾರು. ಚಟಕ ಬಿದ್ದಿ ಚರಂಡ್ಯಾಗ ಎದ್ದಿ, ತಿಟ್ಟ ಹತ್ತಿ ಅತ್ತ ಹೋಗಬ್ಯಾಡ ತಮ್ಮ, ತಡಿ ತಡಿ. ಏ ಹಿಂದ ಮುಂದ ನೋಡಿ ನಡಿ. ಊರಿಗೆ ವಾಳಿಯಾಗಬೇಡ ತಡಿ ತಡಿ, ಸಣ್ಣ ಐತಿ ಹುಡುಗ ನೋಡ್ಕೊಂಡ್ ನಡಿ. ಊರಿಗೆ ವಾಳಿಯಾಗಬೇಡ ತಡಿ ತಡಿ, ಸಣ್ಣ ವಯಸ್ಸೈತಿ ಹುಡುಗ ನೋಡ್ಕೊಂಡ್ ನಡಿ. ಚಟಕ ಬಿದ್ದಿ ಚರಂಡ್ಯಾಗ ಎದ್ದಿ, ಚಟಕ ಬಿದ್ದಿ ಚರಂಡ್ಯಾಗ ಎದ್ದಿ, ತಿಟ್ಟ ಹತ್ತಿ ಅತ್ತ ಹೋಗಬೇಡ ತಮ್ಮ, ತಡಿ.
ತಡಿ, ಹಿಂದೆ ಮುಂದೆ ನೋಡಿ ನಡಿ. ಅಪ್ಪ ಗಳಿಸಿದ ಆಸ್ತಿ ಬೆಳಿಗ್ಗೆ ಪುಂಡರ ದೋಸ್ತಿ. ಏಳು ಧನ್ಯಾಗ ಕೈಯೆತ್ತಿ ನಾಚಿಕೆ ಬಿಟ್ಟ ನಾಯಿಯಂಗ ತಿರುತಿ. ಅಪ್ಪ ಗಳಿಸಿದ ಆಸ್ತಿ ಬೆಳಿಗ್ಗೆ ಪುಂಡರ ದೋಸ್ತಿ. ಏಳು ಧನ್ಯಾಗ ಕೈಯೆತ್ತಿ ನಾಚಿಕೆ ಬಿಟ್ಟ ನಾಯಿಯಂಗ ತಿರುತಿ. ನಿನ್ನ ನೀ ಮರತಿ ತಿಳಿದಿದ್ದ ತಿಂತಿ, ನಿನ್ನ ನೀ ಮರತಿ ತಿಳಿದಿದ್ದ ತಿಂತಿ, ತಿಟ್ಟ ಹತ್ತಿ ಅಟ್ಟ ಹೋಗಬೇಡ ತಮ್ಮ, ಕಡಿ ಕಡಿ ಎಂದು ಮುಂದೆ ನೋಡಿ ನಡಿ. ಹೇಳ ನನಗ ಅಂತಿ, ಹೆತ್ತವರ್ನ ಹೊಡಿಯಾಕ ಹೋಗ್ತಿ. ಖಂಡಿತ ಕದಿಯಕ ನಿಂತಿ, ಮನಿ ಮಗ ಎಂಬುದು ಮರತಿ. ಹೇಳ ನನಗ ಅಂತಿ, ಖಂಡಿತ ಕದಿಯಾಕ ಹೋಗ್ತಿ, ಹೆತ್ತವ್ರನ್ನ ಹೊಡಿಯಾಕ ಹೋಗ್ತಿ, ಮನಿ ಮಗ ಎಂಬುದು ಮರತಿ. ಚಟಕ ಬಿದ್ದಿ ಚರಂಡ್ಯಾಗ ಎದ್ದಿ, ಹೌದ, ಚಟಕ ಬಿದ್ದಿ ಚರಂಡ್ಯಾಗ ಎದ್ದಿ, ತಿಟ್ಟ ಹತ್ತಿ ಅಡ್ಡ ಹೋಗಬೇಡ ತಮ್ಮ, ಕಡಿ ಕಡಿ ಎಂದು ಮುಂದೆ ನೋಡಿ ನಡಿ. ಬಾಳವಂತರ ಮನಿತನ ನಿಂದ ಬಾಳೆ ಮಾಡ್ಯಾರ ಬಾಳ ಚಂದ. ಗಳಿಸ್ಯಾರ ನೋಡ ಹೊಲ ಒಂದ, ಉಳಿದಂಗ ಮಾಡಿದಿ ಹೊರಗ ಬಂದ. ಬಾಳವಂತರ ಮನಿತನ ನಿಂದ ಬಾಳೆ ಮಾಡ್ಯಾರ ಬಾಳ ಚಂದ. ಗಳಿಸಿದ್ರ ನೂರ ಹೊಲ ಒಂದ, ಕುಂದ್ರದಂಗ ಮಾಡಿದಿ ಹೊರಗ ಬಂದ.
ಬಸವನ ಕೊಪ್ಪ ಕಂದ ಬಸವನ ದಯದಿಂದ, ಬಸವನ ಕೊಪ್ಪ ಕಂದ ಬಸವನ ದಯದಿಂದ, ಸಾರಿ ಹೇಳ್ತಾನ ಸಬದಾಗ ತಂದ. ತಡಿ ತಡಿ, ಹಿಂದ ಮುಂದ ನೋಡಿ ನಡಿ.
ಸಣ್ಣ ವಯಸ್ಸೈತಿ ಹುಡುಗ ನೋಡ್ಕೊಂಡ್ ನಡಿ, ಊರಿಗೆ ಒಲೆಯಾಗಬೇಡ ತಡಿ ತಡಿ. ಸಣ್ಣ ವಯಸ್ಸೈತಿ ಹುಡುಗ ನೋಡ್ಕೊಂಡ್ ನಡಿ. ಚಟಕ ಬೇತೆ ಚರಣಾಗ ಎತ್ತಿ, ಚಟಕ ಬೇತೆ ಚರಣಾಗ ಎತ್ತಿ, ಹೋಗಬ್ಯಾಡೋ ತಮ್ಮ.
ಊರಿಗೆ ವಾಣಿಯಾಗ ಬೇಡ ತಡಿ ತಡಿ. ಊರ್ವಾಣಿಯಾಗ ಬೇಡ ತಡಿ ತಡಿ.
ಚಟಕ ಬೇತೆ ಚರಣಾಗ ಎತ್ತಿ, ಚಟಕ ಬೇತೆ ಚರಣಾಗ ಎತ್ತಿ, ಹೋಗಬ್ಯಾಡೋ ತಮ್ಮ ತಡಿ ತಡಿ.
ಹಲ್ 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 ಹಲ್.